ಅಭಿಷೇಕ್ ಅಂಬರೀಶ್ ಬಗ್ಗೆ ಹೊಸ ಸುದ್ದಿ ಕೇಳಿ ಬಂತು. Santu Straight Forward ನಿರ್ದೇಶಕನ ಜೊತೆ ಅಭಿಷೇಕ್ ಸಿನಿಮಾ ಮಾಡ್ತಾರಂತೆ. ನಟಿ ಸುಮಲತಾ ಅಂಬರೀಶ್ ಚುನಾವಣೆಯ ಪ್ರಚಾರದಲ್ಲಿ ತೊಡಗಿದ್ದಾರೆ. ಈ ಕಡೆ ನಟ ಅಭಿಷೇಕ್ ಅಂಬರೀಶ್ ಕೂಡ ತಮ್ಮ ಸಿನಿಮಾಗಳಲ್ಲಿ ಬ್ಯುಸಿ ಇದ್ದಾರೆ. ಜೊತೆಗೆ ಅವರೂ ಕೂಡ ಅಮ್ಮನ ಬೆನ್ನಿಗೆ ನಿಂತು ಸಮಯ ಸಿಕ್ಕಾಗ ಪ್ರಚಾರ ಕೂಡ ಮಾಡ್ತಿದ್ದಾರೆ. ಇದೀಗ ಅಭಿಷೇಕ್ ಎರಡನೇ ಸಿನಿಮಾ ಬಗ್ಗೆ ಹೀಗೊಂದು ಸುದ್ದಿ ಹರಿದಾಡ್ತಿದೆ. ನಿರ್ದೇಶಕ ಮಹೇಶ್ ರಾವ್ ಅಭಿಷೇಕ್ ಅಂಬರೀಶ್ ಎರಡನೇ ಸಿನಿಮಾಗೆ ಆಕ್ಷನ್ ಕಟ್ ಹೇಳ್ತಾರೆ ಅನ್ನೋ ಸುದ್ದಿ ಇದೆ. ಈ ಹಿಂದೆ ಯಶ್ ನಟನೆಯ Santu Straight Forward ಸಿನಿಮಾವನ್ನ ಮಹೇಶ್ ರಾವ್ ಡೈರೆಕ್ಟ್ ಮಾಡಿದ್ರು. ಮಹೇಶ್ ರಾವ್ ಕತೆ ಅಭಿಷೇಕ್ಗೆ ಮೆಚ್ಚುಗೆ ಆಗಿದ್ದು ಸಿನಿಮಾ ಮಾಡೋ ಪ್ಲಾನ್ ನಡೆದಿದ್ಯಂತೆ. ಆದ್ರೆ ಸದ್ಯಕ್ಕೆ ಈ ಸಿನಿಮಾ ಇನ್ನೂ ಅನೌನ್ಸ್ ಆಗಿಲ್ಲ. ಚುನಾವಣೆಯ ನಂತರ ಈ ಸಿನಿಮಾದ ಕೆಲಸ ಶುರುವಾಗಬಹುದು. ಮತ್ತೊಂದ್ ಕಡೆ ಅಂಬಿ ನಿಂಗ್ ವಯಸ್ಸಾಯ್ತು ಸಿನಿಮಾದ ನಿರ್ದೇಶಕ ಗುರುದತ್ ಗಾಣಿಗ ಕೂಡ ಅಭಿಷೇಕ್ಗೆ ಒಂದು ಸಿನಿಮಾ ಮಾಡಲಿದ್ದಾರೆ. ಸೊ ಬರ್ತಾ ಬರ್ತಾ ಅಭಿಷೇಕ್ ಅಂಬರೀಶ್ ಕೂಡ ಭಾರಿ ಬ್ಯುಸಿ ಆಗ್ತಿದ್ದಾರೆ. ಜೂನಿಯರ್ ಅಂಬಿ Sandalwood ನಲ್ಲಿ ಇನ್ನಷ್ಟು ಎತ್ತರಕ್ಕೆ ಏರಲಿದ್ದಾರೆ. ನೀವು ಕೂಡ ಅಭಿಗೆ ಸಪೋರ್ಟ್ ಮಾಡ್ತೀರಾ?